ಮಾವ, ಏನಪ್ಪ ಇಟ್ಟೆಲ್ಲ ಆದ್ರೂ ಏನು ಆಗದಾರಂಗ ಹೊಟ್ಟಿಯಲ್ಲ ಮರ.
ಹ್ಮ್
ನೀ ನನ್ನ ಕಾಲ್ಮರ್ಲಿ ಬಡ್ಸೋದಿಲ್ಲ, ಹೇಲ್ ಹೇಲ್ ಹಚ್ಚಿ ಬಿಡಸ್ತೀನಿ ನನ್ನ ಕಾಲ್ಮರಿಗೆ.
ನಾನಾರ ಏನ್ ಮಾಡ್ಲಿ, ಏನ್ ಹಿಂಗ ಆಕದ ಅನ್ನೋದೇ ನನಗೇನ್ ಗೊತ್ತಿತ್ತು? ಹಾ,
ನಮ್ಮ ಅಪ್ಪ ನಮ್ಮ ಅಪ್ಪ ಮನಿಗ್ ಹೋದ್ರ ಪಡ್ಲಿ ಕೊಡ್ಕೊಳ್ ಮಸದ ಇಟ್ಟಾನ ಮೊದಲ ಅವ.
ಅದು ಏನೋ ಮಾಡಾಕ್ ಹೋಗಿ ಏನೋ ಆತಿದು. ರಾಗ್ಯ ಒಂದ್ ಕೆಲಸ ಮಾಡ್ಲಿ, ಒಂದ್ ಎಂಟು ದಿವ್ಸ ನೀವು ನಾ ಹೇಳ ಮಟ ಕೇಳಿಲ್ಲ, ಒಂದ್ ಎಂಟು ದಿವ್ಸ ಎಲ್ಲಾರ ನಿಮ್ ದೋಸ್ಗಳ ಕಡೆ ಹೋಗ್ಬಿಡು.
ಮತ್ತೇನ್ ಮಾಡುದ? ಯಾಕ?
ಮತ್ ನೀವು ಹೋದೆ ಅಂದ್ರೆ ನಿಮ್ಮ ಅಪ್ಪ ನೆಕ್ಕಿ. ಹಾ,
ನನಗರ ಕೈಕಾಲ್ ತರ ತರ ಅನ್ನತಾವ ಮಾವ.
ಇಲ್ಲ ಮನಿಗೆ ಹೋಗ್ಬೇಡ ನೀ ಸದ್ಯ. ನಿಮ್ ದೋಸ್ಗಳದಾರಲ್ವ, ಅವ್ರಿಗೆ ಫೋನ್ ಹಚ್ಚ, ಒಂದ್ ಎಂಟು ದಿವ್ಸ ಎತ್ತಾರ ಹೋಗ್ಬಿಡ.
ಅದಾರ.
ನಾನು ಏನಾರ ಪ್ಲಾನ್ ಮಾಡ್ತಾನ. ಇಲ್ಲ ಅಂಜಾಕ್ ಹೋಗ್ಬೇಡ, ಅಂಜಾಕ್ ಹೋಗ್ಬೇಡ.
ಏ ಏನ್ ಅಂದಕ್ ಹೋಗ್ಬೇಡಂತಿ?
ನಾ ನಾ ಅದನ್ಲೇ ಅದನ್ನ ನಿನ್ನೂ ರೊಕ್ಕ ಅವನು ಮತ್ತೆ ರಿಕವರ್ ಮಾಡಿ ಕೊಡತಾನೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಏ ನೀ ಇದ್ದಿದ್ದಕ್ಕನ ಇಟ್ಟೆಲ್ಲ ಹಾಂಡ್ ಉಸಾಬರಿ ಇದ.
ಈಗ
ಅದೇನೋ ಅಂತಾರಲ್ಲ, ಚಟಕ್ಕೆ ಪಟ್ಟಕ್ಕೆ ಏರ್ಸನಂತೆ ಚಟಕ್ಕೆ ಏರ್ಸ್ಕೊಂತಿ.
ಏನ್ ಆಗುಲ್ಲ, ಏನ್ ಆಗುಲ್ಲ, ನಾ ಅದನ ನಾ ಅದನ ಮೈ ಹೂಣ. ಹಾ,
ಬಾ ತಗೊಂಬ, ನಮ್ಮ ಅಪ್ಪದು ಬಂದಿದ್ದಾನ ಕಾಲ್ ಮೇಲೆ ಹೆರಂಗ್ ಬಿಡ್ತಾನ ಇಬ್ಬರು.
ನೀ ಹಿಂಗ ಹೋಗಿ ಅದನ ನಿಮ್ ದೋಸ್ಗಳ ಮನಿಗ್ ಹೋಗಿ
ಮತ್ ನೀನು
ನಾ ಏನಾರ ಮಾಡ್ತಂತು. ಈಗ ಮನಿಗ್ ಹೋಗ, ನಾ ಮನಿಗ್ ಹೋಗಿ ಏನಾರ ಒಂದ್ ವಿಚಾರ ಮಾಡ್ತಾನ.
ಏನ್ ಕೇನ್ರ ಆದ್ರ ನಿನ್ನ ಮತ್ತೆ ಬಿಡುದನೇ ಇಲ್ಲ ಮತ್ತ.
ಏನ್ ಆಗುಲ್ ಹೋಗು, ಏನ್ ಆಗುಲ್ ಹೋಗ,
ಒಂದಲ್ಲ ಎರಡಲ್ಲ ಮತ್ತ.
ಬ್ಯಾಡ ಹೋಗ್ಲಿ, ಏನ್ ಆಗುಲ್ ಹೋಗ ಹೋಗ. ಅಯ್ಯೋ ನೋಡಿ ಏನೋ ಮಾಡಕ್ ಹೋಗಿ ಏನೋ ಆತಲ್ಲ ಮಾರಾಯ ಇದು. ಓ ಹೋಗ.
ಏ ಪಕ್ಕೀರ, ಏನು ಮರ ನೆನ್ಸೋದ್ರಾಗ ಮನಸ್ನ್ಯಾಗ ಅಂದಂಗ ಇಲ್ಲೇ ಬಂದಿಪ್ಪ.
ಏನಪ್ಪಾ
ಏನಪ್ಪಾ ವ್ಯವಸಾದ ತಂದ್ಯೋ ಏನ?
ಯಾವ ಅವಸ್ಥಾ?
ಬಾಟ್ಲಿ ಐದ್ನಲ್ಲ ಗೋವಾಕ್ ಹೊಕ್ಕಣಂತಿದ್ಯಾ?
ಇವನೊಂದು ನಂದೊಂದು ನನಗೆ ಹತ್ತೈತಿ, ಇವನೊಂದು ಬಾಟ್ಲಿ ಅಂತ.
ಅಲ್ಲೋ ಮರ, ನೀನ ಹೊಕ್ಕಣಂತ ಹೇಳಿದ್, ಹೋಗು ಬರೋ ಮುಂದ್ ತರ್ತಾನೋ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ಯಾ. ಮತ್ ಎಲ್ಲಾ ಹೋದ್ರು ನೀ ತರ್ತೀಯ ಅಂತ ನಾ ಇವತ್ ಜಾತ್ರೆ ಮಾಡಿರತ್ತ ಸುಮ್ಮ ಆರಾಮ್ ಪದ್ಧತಿ ಕುಂತೀನಿಪ್ಪ.
ಎಲ್ಲಾ ಪೊಲೀಸರು ಹಿಡ್ರ ತಗೊಂಡ್ ಹೋದ್ರ. ಹ್ಮ್, ಎಲ್ಲ ಹೋದ್ರ. ನಿನಗ ಅದ ಒಂದ ನಾದ, ನಿನಗ ಕುಡಿದೊಂದ ನಾದ, ಬ್ಯಾರೆ ಏನಾರ ಕೇಳಾಕ್ ಹೋದಿ ಮತ್ತ.
ಏ ಯಾಕೆ ಪಕ್ಕೀರ ಎಂದು ಹಿಂಗ್ ಮಾಡ್ಲ, ಇವತ್ ಯಾಕೆ ಹಿಂಗ್ ಮಾಡತ್ತಿ? ಬಾ ಟೆನ್ಷನ್ ಆಗದೆ ಅಲ್ಲಿ.
ಅಲ್ಲ ಒಂದ್ ನೂರ್ ರೂಪಾಯಿ ಕೇರಿ ಕುಡುದಿಲ್ಲ, ಬರೇ ಸೇರೆ ಕುಡ್ಸು, ಸೇರ್ಯಾಗ ತಂದು ಕೊಡು, ಇದ ಬರೀ ಇದ್ರಾಗ ಇರ್ತದಿ.
ಹಂಗಲ್ಲ, ಹೋದಾಗ ಒಂದ್ ತಂದು ಕೊಡ್ತಿದ್ದಲ್ಲ ಮರಯ.
ಏ ಹೋಗೋ ನೀನ್ ಹೋಗ. ಈ ಹೆಣ್ಲಾರ ಹೆಣ ಕತ್ರ ದುಕಾನ್ಯಾರ ದುಡ್ಡು ಗಳಿತಾರಂತಿ ಒಂದೊಂದು ನಮ್ಗ.
ಏನು ಏನ್ ಪಕ್ಕೀರು ಯಾಕೋ ಇವತ್ ಯಾಕೋ ಬೇಜಾರ್ನಾಗದಾನೋ ಏನೋ ಮಾಡಿದಂಗ ಕಾಣ್ತದ.
ರೀ ನೀವೇನ್ರಿ ಹಿಂಗ್ ದಡಲ್ಲೆ ಅಂತ ಬಂದ್ಬಿಟ್ರಿ?
ದಡಲ್ಲ ಅಂತ ಅನ್ನಕೇನ ಏನೋ ಒಂದ್ ಅರ್ಥ ಹೋಗ್ಲಿಲ್ಲ, ಒಂದ್ ಹತ್ತು ವರ್ಷ ಹೋಗಿ ನೀ ಬನ್ನಿ,
ಅಲ್ರಿ ಗೋವಾ ಹೋಗಿರಿ ನೀವ್ ಹಿಂಗ್ಯಾಂಗ? ಚಲೋ ಆತ್ ಬಿಡ್, ಬರ್ವಾರ್ಲಿ ಅತ್ತಾಗ. ಬ್ಯಾಗ್ ಈಗ ಎಲ್ಲಾ ಎಲ್ಲೈತಿ
ಎಲ್ಲ ಸಮುದ್ರ ಪಾಲಾತೆ.
ಅಂದ್ರ?
ಹಂಗ ಹೋತೆ ತುಡುಗ್ ಮಾಡ್ರಿ ಬ್ಯಾಗ.
ಅಯ್ಯೋ ಹಂಗ್ಯಾಂಗ್ರಿ?
ಅಯ್ಯೋ ಹಂಗ ಹಿಂಗ ಇಟ್ಟು ಮಕ್ಕೊಂಡಿದ್ದು ಸಮುದ್ರ ಅಂತೇಳಿ ಯಾವ ಬಂದು ಎತ್ತಾಕೊಂಡು ಹೋಗ್ಬಿಟ್ಟ.
ರೂಮ್ ಅದು ಮಾಡಿರ್ಕಿಲ್ಲ.
ರೂಮ ಬಾಡಿಗೆ ದುಡ್ಡು ಬಾಳ ಐತಿ ಅಲ್ಲಿ.
ಇರ್ಲಿ ಬಿಡ್ರಿ, ಮನ್ಯಾಗಿರ್ರಿ, ನಾ ಸ್ವಲ್ಪ ಮಮ್ಮಿ ಮಮ್ಮಿ ಮನಿಗ್ ಹೋಗ್ ಬರ್ತೇವ್.
ಯಾಕ?
ಮತ್ತ ರಕ್ಷಾ ಬಂಧನ್ಲ.
ಆ ರಕ್ಷಾ ಬಂಧನ ಬಂತಲ್ಲ,
ನೀವ್ ಬರಾಕ್ ಹೋಗ್ಬೇಡ್ರಿ. ಹಾ ಬಂತಲಾ ಅನ್ಕೊಂತ ಹಿಂದಿಂದ ಬರಾಕ್ ಹೋಗ್ಬೇಡ್ರಿ. ಅದ್ ಅಪ್ಪ ಅವ್ವ ನಿನ್ಗ ಬೈಯೋದು, ನನ್ಗ ಅದ್ ಬಿ ಪಿ ಏರೋದು, ಕಿರ್ಕಿರ್ ಆಗೋದು ಮನ್ಯಾಗ ಬ್ಯಾಡ ಬೇಡ. ನೀವ್ ಮನ್ಯಾಗ ಮಕ್ಕೋರಿ, ಸುಸ್ತಾಗ್ ಬಂದೇರಿ, ನಾ ಹೋಗ್ ಬರ್ತೇನಿ.
ನಾ ಏನ್ ಬರಂಗಿಲ್ಲ ತಗೋ. ಅಲ್ಲಿ ಬಂದು ಹನ್ನೆರಡು ಎಣಿಸ್ಕೋತ ಯಾವ ಬೇಕಾಗೈತಿ.
ಅದಕ್ಕ ಹೇಳ್ತೇನೆ ನಾನು, ಅವ್ರ ಬೈಯವ್ರನ ನೀವ್ ಬೈಸ್ಕೊಳವ್ರನ, ಬ್ಯಾಡ ಬೇಡ ಅತ್ತಾಗ.
ಹ್ಮ್ ಹ್ಮ್ ಈಗೇನ್ ರಾಖಿ ಕಟ್ ಬರಕ್ ಹೋಗಾಕಿ?
ಹಾ ಕಟ್ ಬರ್ತೇನ. ನೀವು
ಕರೆ ಅಂದ್ರ ನಾನು ನಮ್ಮ ಅಕ್ಕನ ಕಡೆಯಿಂದ ಕಟ್ಟಿಸ್ಕೊಳಕ್ ಹೋಗ್ಬೇಕ. ಹೋಗ್ಕಲಿ ಏನ್ ಕಿನಾರ ಮಾತಾಡ್ತದ.
ಏನಕ್ಕೆ ಏನಾರ ಅವ್ರು ಮಾತಾಡಲ್, ನೀವು ಉತ್ಸಾಬ್ರಿನ ಮಾಡ್ಬರ್ತೀರಿ, ಅದಕ್ ಬ್ಯಾಡ ಅಂತಾರ ಅವ್ರು.
ಬರುದಿಲ್ಲ ಹೋಗ, ಈ ವರ್ಷ ನಿಮ್ಮ ಮನಿ ತವ್ರ ಮನಿಗೆ ಬರುದಿಲ್ಲ ಹೋಗ, ನಾ ಹೋಗ ಹೋಗ.
ಚೆನ್ನಾಗಿರ ತಗೋರಿ, ಗೋವಾದ್ ನೀರ್ ಹತ್ತೈತಿ.
ಇವತ್ತ ಬರಾಕ ಏನ್ ನಾಳೆ ಬರಾಕಿವ?
ಬರ್ತೇನ್ ತಗೋ ಇವತ್ ಸಂಜೆ ಮಟ.
ಆ
ಹಾ ಬರ್ತೇನ್ ತಗೋ.
ತಿನ್ನಾಕ ಏನಾರ ಮಾಡಿಟ್ಟಿ?
ಮಾಡೇನ್ ನೋಡ್ರಿ, ಮಾಡೇನ್.
ಆ ಹೋಗ
ಹಾ ಒಗಾತಿಂದ ಇರ್ರಿ, ಏನ್ ಉಸಾಬ್ರಿ ಬೇಡ, ಎಲ್ಲಿ ಹೋಗ್ಬೇಡ್ರಿ.
ಹೋಗುದ್ರ ತಗೋ. ನಾ ಇಲ್ಲೇ ಉಳನಿ ಅಂದ್ರ ರಾಗ್ಯಾಗಳಪ್ಪ ನೆಕ್ಕಿ ಹುಡ್ಕೊಂಡ್ ಬರತಾನ. ನಾನು ನೆಕ್ಕಿ ಕಾಲ ಮರಿ ಕಡತ ಪಕ್ಕ ನನಗ. ಹಾ ಹೆಂಗಿದ್ರು ನಾನು ಹೆಂಡತಿ ರಕ್ಷಾ ಬಂಧನಕ್ಕೆ ತವ್ರ ಮನಿಗೆ ಹೋಗಿದಾಳೆ, ನಾನು ಅಲ್ಲೇ ಹೋಗ್ಬಿಟ್ರಾತೆ. ಏನ್ ಹೋದ್ಕುಲಿ ಅವ್ರ ಅಪ್ಪ ವಾಟ ಬೈತಾರ, ಅದೇ ನನಗೇನು ಹೊಸ ಅದಲ್ಲ ಬೈಲಿ.
ಬಾರಲೇ ಬಾರ. ಹ್ಮ್ ಲೋಡ್ ಮಾಡ್ಕೋರಿಪ್ಪ, ಬಡ ಬಡ ಲೋಡ್ ಮಾಡ್ಕೋರಿ. ಏ ನೀ ಏನು ಲೇ ಲೆಕ್ಕಪತ್ರ ಎಲ್ಲ ತಗೊಂಡಿಲ್ಲ?
ತಗೊಂಡೇನಪ್ಪ.
ಎಲ್ಲ ಎಣಿಸಿ ಎಣಿಸ್ಯಾರೆಲ್ಲ ಇದನ್ ಮಾಡಿಲ್ಲ, ಏರಿದಿಲ್ಲ
ಮೂವತ್ ಮೂವತ್ತೈದ್ ಚೀಲ ಇರ್ಬೇಕು ನೋ.
ಯವ್ವ ಅಪ್ಪ
ಇರ್ಬೇಕು. ಬಂತ ನಮ್ಮ ಶನಿ.
ಹಂಗ್ಯಾಕ್ ಮಾಡ್ತೀವ ಅಪ್ಪ ಅಕ್ಕ ಬಂದ್ರ?
ಏನಲೇ ಇಕ್ಕಿದ ಅಲ್ಲ, ಇಕ್ಕಿ ಗಂಡನ್ ನಿಗ್ರಹ ನೋಡ್ಬೇಕನೇ.
ಇರ್ಲಿ ಬಿಡ್ಬೆ.
ಏ ರಕ್ಷಾಬಂಧನ ಬಂತ ಅಲ್ಲೇಗ ಬಂತ, ಅದಕ್ಕ ಬಂತ ನಮ್ಮ ಶನಿ ಅನ್ನೋದು ಗೊತ್ತಾತ ನಮಗ.
ಹ್ಮ್.
ಅಲ್ ಬೇ ಹಬ್ಬ ಅಂತ ಬ
ಅವೇಲಿದಾನ ಕೇಳ.
ಏ ಆ ಬಿಕ್ನೆ ಸಿಡ್ಸ್ಕೊಂಡ್ ಅವೇನಿದಾನ
ಅಪ್ಪ ನೀ ಸಿಕ್ ಸಿಕ್ಕಂಗ್ ಮಾತಾಡಕ್ ಹೋಗ್ಬೇಡ ನನ್ ಗಂಡನ್ಗೆ. ಅವ್ರ್ ಬಂದಿಲ್ಲ ಈ ಸಲ.
ಅಲ್ಲಿ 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 ಗಂಡನ ಮೇಲೆ ಪ್ರೀತಿ ಹುಚ್ಚ ಹರಿಯಾತ ಹರಿಯಾತತಿ.
ಹರಿಲಿ ನಂದ, ನೀ ಸುಮ್ಮ ಏನಕ್ಕೆ ಏನಾರ ಅನ್ನಕ್ ಹೋಗ್ಬೇಡ ನನ್ ಗಂಡನ್ಗೆ. ನಾ
ನೀನು ಬರವಲ್ಲ ಯಾಕ ಆ ಬರುದ ನಮಗ.
ಯವ್ವ ಏನ್ ಬೇ ನಿನ್ ತಮ್ಮ ಹಂಗ ಅನ್ನಕ್ ಹೋಗ್ಬೇಡ.
ಏ ಏನ ಏ ಅಕ್ಕಿಗೆ ಹೇಳ ಚಂದಗ ಆ ಪಿಕ್ನೆ ಸಿಡ್ಸ್ಕೊಂಡ ಮನಿಗ್ ಬರ್ಬೇಡ ಅಂತ ಹೇಳ ಅಂತ ಹೇಳಕಿ.
ಬ್ಯಾಡ ಅನ್ನೋದು ಬ್ಯಾಡ ಬೇಡ ಅವ.
ನಾ ಹೇಳುದಿಲ್ಲ, ನಾ ಏನ್ ಹೇಳುದಿಲ್ಲ.
ಬಾಳ ಚಿಂತೆ ಅವಂದ.
ಸುಮ್ಮ ನೀನು ನನ್ನ ಬಿ ಪಿ ಹರಿಸೋಕ್ ಕುಂಡ್ರ ಬೇಡ ಮತ್ತ.
ಇರ್ಲಿ ಬಿಡಪ್ಪ, ಮಾವ ಬಂದ್ರ ಏನಾಕತಿ?
ಏ ಪಡ್ಸ್ಯಾಟ್ ಹಡ್ಸ್ಕೊಂಡ ಅವ್ರು ಪಡ್ಸ್ಯಾಟ್ ಹಡ್ಸ್ಕೊಂಡ ನಿನ್ನ ಸಹಿತ ಮಂಗ್ಯಾ ತಾಯಿ ಕೆಡ್ಸೋದಲ್ಲ, ತಾಯಿ ಕೆಡೋದಲ್ಲ, ಮಣಿ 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 ಸಹಿತ ಕೆಡ್ಸೋಕೆ ಆತಂತ.
ಇದು ಕೆಟ್ಟ ಮುರಾಬ ತೆಗಿತಾನ.
ಇದನ್ನ ಇದನ್ನ ಓದಿ ಏನೇನ್ ಮಾಡಿದಾನ?
ಏ ಯವ್ವ, ಏ ಅಪ್ಪ ಸುಮ್ಮನೆ, ನನ್ ಗಂಡ ಬಂದಿಲ್ಲ ಆದ್ರೂ ಚಾಲು ಮಾಡ್ಬಿಟ್ಟೇರಿ. ಏನ್ ಏನದಿರಿ ನೀವು?
ಬಂದಿಲ್ಲ ಅವ, ಬಂದಿಲ್ಲ ಅಂದ್ರೆ ಚಲೋ.
ಬಂದಿಲ್ಲಲ್ಲ ಬಾ ಚಲೋ ನಡಿ ನಡಿ.
ನೀ ಉಣ್ಣ ತಿನ್ನ ಬೇಕಾದ್ ಮಾಡಿ ಹೋ ನಡಿ.
ನೋಡ ಅಪ್ಪ, ನಾನು ಬರಾಕ ಒಲ್ಲೆ ಅಂದಿದ್ದೆ, ಸುಮ್ಮ ರಾಖಿ ಕಟ್ಟೋದೈತಂತ ಬಂದೆ, ಇಲ್ಲ ಬರ್ತಿರ್ಕಿಲ್ಲ ನಾನು.
ಯಾವ ಬಾ ನಾನು ಪೈಕಿಗೆ ನೀ ಅಂದಿದ್ಲೆ, ನೀ ಅಂದಿದ್ ಬಾ ಅಂತೇಳಿ
ಇರ್ಲಿ ಬಿಡಪ್ಪ,
ಇರ್ಲಿ ತಗೋ, ಹೋಗ್ತೇನ್ ತಗೋ,
ಹೋಗೋ ನೀನ್ ಅವ್ನು ಹೋಗ ಹೋಗ್ ಹೋಗ್.
ಇರ್ಲಿ ಬಾ,
ಏ ಹೋಗ್ಲಿ ಬಿಡಲ್ಲ ಯಾಕೆ, ಹೋಗ್ಲಿ ಬಿಡ.
ಹೋಗ್ತೇನ್ ತಗೋಣ,
ಇರ್ಲಿ ಬಾರ್ವಾಕ,
ಹೋಗಿ ಹೋಗುನು ಬಾರ್ಲಿ ಯಾಕೆ, ಹೋಗುನು ಬಾರ್ಲಿ.
ಹೋಗ್ತೇನ್ ಹೋಗ್ತೇನ್ ತಗೋಣ, ಹೋಗ್ತೇನ್ ತಗೋಣ.
ಸುಳ್ಳ ನಾಟಕ ಮಾಡ್ತಾಳ ನಡಿಯಕ್ಕೆ ಅನ್ಬೇಡ. ಹೌದು ಇರುವಂತ. ಹಾ ಹೌದು,
ಹಾ
ಬಾ ಬಾ ಇರುವತ್.
ಆ ನೋಡ್ ಹೌದು ನೋಡ್ ಹಿಂಗೆಲ್ಲ ಹಾಕಿವು ಬಾಳ ಇದಾವ ನಡಿ.
ಸುಮ್ಮ ನೀ ಬಾ ಅಂದಿ ಅಂತ ಬರಾತೇನಿಲ್ಲ, ನನಗೇನ್ ಬರೋ ಆಸೆ ಇರ್ಲಿಲ್ಲ ಈ ಸಲ.
ಇವತ್ತು ಲೋಡ್ ಮಾಡ್ಕೋರಿ ಪಾಗಾರ ಬರ್ತಾನ. ಹಾ ಮಗಳು ಒಂದ್ ಬಂದ ಶನಿ. ಹಾ ಆತಾತು ಎಲ್ಲ ವಾಗತ್ಲೆ ಲೋಡ್ ಮಾಡ್ಕೋರಿ. ಹಾ ಹಾ
ಎಷ್ಟಾತು ಕೋಬಿ?
ಏಯ್ ಇಲ್ಲ ನೋಡ, ರಕ್ಷಾ ಬಂಧನಕ್ಕೆ ಬಂದಿದಿ, ಸರಳ ರಾಖಿ ಕಟ್ಟಿದ ಹೆಂಗೋ, ಕೊಟ್ಟದ್ರ ತಗೊಂಡ ಮುಚ್ಕೊಂಡ್ ಹೋದ ಹೆಂಗೋ ಅಷ್ಟೇ ಇರ್ಲ.
ನಾ ಏನಿಲ್ಲೇ ವಸ್ತಿ ಇರಾಕ್ ಬಂದಿಲ್ಲ, ನನ್ ಗಂಡ ಒಬ್ಬ ಅದಾನ್ ಮನ್ಯಾಗ, ಅವನ್ಗೇನ್ ಮ್ಯಾಲಿನ ಒಬ್ಬ ಅದಾನ.
ಹಾ ಹಾ ಅವ ಬಿದ್ದಾಡ್ಲ ಅಲ್ಲಿ ಹೋಗ್ಯಾ ಬಿಡಿ ಅವ್ವ ನಿನಗೆ.
ಎದಕ್ ಬೇಕಾ
ಇರ್ಲಿ ಬಾರಪ್ಪ, ಇನ್ನ ಇರ್ಲಿ ಬಾ.
ನನ್ ಗಂಡ ಒಬ್ಬ ಅದಾನ್ ಮನ್ಯಾಗ.
ಹೌದ್ ಹೌದು ಹೌದ್ ಹೌದು ಇರ್ತಾರ ಒಬ್ಬನ.
ಹಾ ಒಬ್ಬ.
ಹಾ ಒಬ್ಬನ ಕೆಸವಾಯಿನ ತಂದು ನಡಮನ್ಯಾಗ ಇಟ್ರ. ನಾಯಿ ಬಂದು ನಮ್ಮ ನಾಯಿ ಜೋಡಿ ಕುಂತತಲ್ಲ. ಏ ಹುಚ್ಚಮುಳ ರೇ ಹುಚ್ಚಮುಳ ಬರ್ಲ ಅಂದಿತ್ತ ನೀ ನಾಯಿ, ಮತ್ತ್ಯಾಕ ಬಂದತ್ತಿದ?
ನನ್ಗೇನ್ ಗೊತ್ತ?
ಏನ
ಏನ್ರಿ ಬರ್ಬ್ಯಾಡ ಅಂದಿದ್ದೆಲ್ಲ.
ನನಗೂ ನಿನ್ ಬಿಟ್ಟು ಇರಕ ಆಗ್ಲಿಲ್ಲ.
ಏನ್ ಬಾ, ಆರಾಮಿದ್ದಿಲ್ಲ?
ಆರಾಮದಲ್ಲ ನೀ?
ನಾನು
ಏ ನಾನು ಕಾಲ್ಮರಿ ಎಣ್ಣೆ ಹಚ್ಚಿ ಇಡ್ಸಿದ್ನಿನ ಹಂಗಲ್ಲ ಮನೆ ಹಚ್ಚಿದ ಎಣ್ಣೆ ಉಣ್ಸೆ ಇಟ್ಟ ನಾವು.
ಅಪ್ಪ ಅಪ್ಪ
ಹೌದಾ?
ಕೇಳ್ಕೊ, ನನ್ ಗಂಡ ಏನಂದ, ನನ್ ಬಿಟ್ಟು ಇರಾಕ್ ಆಗೋಲ್ಲ ಅದಕ್ ಬಂದಾರ.
ಏನಂತ?
ಏನ್ ನಿಮ್ ಮನ್ಯಾಗಿನ್ ತಿನ್ನಾಕ್ ಬಂದಿಲ್ಲ, ಏನ್ ಈಕಿ ಕಡೆ ರಾಖಿ ಕಟ್ಕೊಳಕ್ ಬಂದಿಲ್ಲ ನನ್ ಗಂಡ.
ಹೌದು. ಹಾ
ಮಾವ ಗೋವಾ
ಕಟ್ತೇನ ಅಂದ್ರೂ ಕಟ್ಕೊಳಲ್ ಹೋಗ ನನ್ ಗಂಡ.
ನೀನ ಹೇಳಕ್ಕಿ.
ಮಾವ ಗೋವಾಕ್ ಹೋಗಿನಿ.
ನಾನು
ಹಾ
ತಡಿ ಅಕ್ಕ, ಗೋವಾಕ್ ಹೋಗಿನಿ.
ಹಾ
ಗೋವಾದಿಂದ ಇವತ್ತ ಮನಿಗ್ ಬನ್ನಿ.
ಹ್ಮ್ ಹಾ
ಬರ್ಬಾರ್ದನ ಈಕೆ ಹೊಂಟಿದ್ದಲ್ಲ. ನಾಗ ನಾ ಏನ್ ಬರಂಗಿಲ್ಲ, ನೀನ ಹೋಗಿ ಬಂದ್ಬಿಡ ಅಂತೇಳಿ ಅಣ್ಣೆ.
ಅಂದೆ. ಹಾ
ಈಗ ಹೋದ್ಮೇಲೆ ಯಾಕೋ ನನಗೂ ಸಮಾಧಾನ ಆಗ್ಲಿಲ್ಲ.
ಹಾ
ನನಗೆ ಬಹಳ ನೆನಪು ಆಕತ್ತಳಿಕೆ, ಅದಕ್ಕೆ ಬಂದ್ಬಿಟ್ನಿ.
ಯಪ್ಪ ನೀ ಬಂದೆ ಅಂದ್ರೆ ನಮಗೆ ಜಾಗ ಟಕ್ಕು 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 ಚಲೋ ಆಗಿಬಿಡ್ತತ್ತು. ಏನ್ ಮಾಡ್ತ
ಪಿಂದಾರ್ ಹಂಗಲ್ಲ ಹೋಗ್ತಾಳ ಒಳಗ.
ಹ್ಮ್ ಬಂದಂದ್ರ ಸುಮ್ ಉಂಡ್ ಹೆಂಗೋ ತಿಂದ್ ಹೆಂಗೋ ಹಾದ ಹೆಂಗೋ ಮಾಡ್ಲ, ಏನಾರ ಒಂದು ಲಪಡ ಮಾಡಿ ಇಟ್ಟಿರ್ತಾನ ಹುಚ್ಚ ಹಿಡ್ಸಿಗಳ ಏನ್ ಲೇ ನಿನ್ನ ರಕ್ಷಾ ಬಂಧನಕ್ ಬರ್ತೀವಿ ಒಂದ್ ಮಾಡ್ತಿ, ಹಾ ಆಮೇಲೆ ಯಾವ ಹಬ್ಬ ಬರ್ತದೆ, ದಸರಾಕ್ ಬರ್ತೀವಿ ಒಂದ್ ಮಾಡ್ತೀವಿ, ದೀಪಾವಳಿಗ್ ಮಾಡ್ತಿ, ಗಣೇಶ ಚೌತಿಗ್ ಮಾಡ್ತಿದಿ,
ನಾ ಏನ್ ಉಸಾಬರಿ ಮಾಡೇನೋ ಮಾವ?
ಏನಾರ ರಾಡಿ ಬಿಡ್ತಾನ.
ಸಂಕ್ರಮಣಕ್ ಮಾಡ್ತಿ. ಏನು ಲೇ ನಿನ್ನ ರಾಡಿಯಪ್ಪ ನಮಗ ತೊಳ್ಯಾಕ ಆಗುದಿಲ್ಲ. ನೀನು ದಯವಿಟ್ಟಯಪ್ಪ ನಿನ್ನ ಕೈ ಮುಗಿತಾನು ನನ್ನ ಕಾಲಂತೇಳಿ ಕುಂಡ್ರಬೇಡ, ಜಾಡಿಸಿ ಓದ್ಗಿತಾನು ಸರಳ ಮ್ಯಾಲೆ ಇಟ್ಟಿದ್ರಲ್ಲ
ಏನು ಒದ್ಯಾಕೇನ ಹಳೆಯದ ನಾವ್.
ತಡ್ಕೋ ಇಲ್ಲಿ ಮಾವ, ತಡ್ಕೋ ಇಲ್ಲಿ ಮಾವ. ಇವತ್ತು ಬಂದ ಏ ಮಾವ, ಇವತ್ತು ಏನಾರ ನಾ ಒಂದ ಉಸಾಬರಿ ಮಾಡ್ರ ನಿಂದಿರ್ಸಿ ಕಾಲ್ ಮರಿ ಹರಿಯೋಂಗ ಬಿಡಿ, ಏನು ಕೇಳೋದಿಲ್ಲ ಇವತ್ತ.
ನಿನ್ನವನ ನಿನ್ನ. ಹಾ
ನಾ ಹೇಳ್ತೇನೆ ಕೇಳಿಲ್ಲ. ನನ್ನ ಹೆಂಡತಿ ಅವ್ರ ತಮ್ಗ ರಾಖಿ ಕಟ್ತಾಳ, ಆಕಿ ಏನಾರ ಕೊಟ್ರ ಕೊಡ್ರಿ, ಕೊಡ್ದಕ್ ಬಿಡ್ರಿ, ನಾ ಇದನ್ನ ಕೊಡ್ರಿ ಅಂತ ಕೇಳಂಗಿಲ್ಲ.
ಹಾ ಹಾ ಹಾ
ಆಮೇಲೆ ನಮ್ಮ ಅಕ್ಕ ಕಟ್ಟಿರ ಕಟ್ಲಿ ರಾಖಿ, ಕಟ್ಟಿರ ಕಟ್ಟಿಸ್ಕೊಂಡ್ ಹೊಕ್ಕನ, ಇಲ್ಲಾಂದ್ರ ಸುಮ್ನ ಹೊಕ್ಕನ ಸುಮ್ನ ಹೊಕ್ಕನ.
ಹಾ ನಾ ಹೆಂಗ್ ಹೊಕ್ಕಿ
ಅಡಿಗೆ ಮಾಡಿದ್ರ ಊಟ ಮಾಡ್ತಾವು, ಇಲ್ಲಪ್ಪ ಅಂದ್ರ ಸುಮ್ನೆ ಎಲ್ಲಾರ ಹೋಟೆಲ್ದಾಗ ತಿಂದು ಮನಿಗ್ ಹೋಗ್ಕೋಣ ಗಂಡ ಹೆಂಡತಿ. ಒಳ್ಳೊಳ್ಳೆ ನಮಗ ಅಸಹ್ಯ ಆಗುವಂಗ ಮಾತಾಡಕ್ ಹೋಗ್ಬೇಡ್ರಿ. ನಮಗೂ ಮನುಷ್ಯತ್ವ ಅನ್ನೋದು ಒಂದ್ ಸ್ವಲ್ಪ ಐತ್ ನಮಗೂ.
ಪದೇ ಪದೇ ಅಷ್ಟ್ ಅಸಹ್ಯ ಮಾಡ್ಬಾರ್ದು
ನಾವೇನ್ ಇವತ್ತ ಜಗಳ ಮಾಡಾಕ ಅದನ್ನ ಕೇಳಾಕ ಇದನ್ನ ಕೇಳಾಕ ಬಂದಿಲ್ಲ
ನಾವ್ ನಂಬೇಕು ಮಾತ.
ನೋಡಪ್ಪ. ಕೇಳ್ಕೊ ಯವ್ವ,
ನಂಬುಡ್ಲೇ ನಿನ್ನ ನಂಬುಣು.
ನೋಡ್ರಿ.
ಅಪ್ಪ ಕೇಳ್ಕೊ
ಏ ಕೊಚ್ಚಬೇಡ, ನಡಕ್ ಎದಕ್ ಭಯ ಆಗ್ತಿದೆ? ಚಂದಾಗ ಡೈಲಾಗ್ ಹಾಕ್ ಬರೋದಿಲ್ಲ, ಕೊಡ್ರಿ ಸರ.
ಕೇಳ್ಕೊ.
ನೀವು ನಂಬ್ರಿ ಅಂತೇಳಿ ನಾ ಏನ್ ಹೇಳತ್ತಿಲ್ಲ, ನಂಬಿರ್ ನಂಬ್ರಿ, ಬಿಟ್ರ ಬಿಡ್ರಿ. ಏ
ಹೇಳ್ರಿ ನೀವು.
ಹಿಂಗಂತಾನಲ್ಲ ಇವ.
ಈ ಬುದ್ಧಿ ಇದ್ರ ನಾವ್ ಯಾಕನ್ನು ನಾವಾಗ
ಇರ್ಲಿ ಬಿಡು ಅಳ್ಯ, ನೀನು ಚಲೋ ಇದ್ದೆ ಅಂತಂದ್ರ ನಾವ್
ಏ
ಹಾರ
ಯಾಕಂತೇವು?
ಬೇಡ, ನಮಗೂ ಅನಿಸ್ಕೊಂಡ್ ಅನಿಸ್ಕೊಂಡ್ ಸಾಕಾಗೈತಿ.
ಏ ಇಲ್ಲಿ ಕೇಳ, ಇಲ್ಲಿ ಇಲ್ಲಿ ಕೇಳಿಲ್ಲ, ನಾ ಹೇಳ್ಬೇಡ ಕೇಳಲಿ, ಇಲ್ಲಿ ನಾ ಹೇಳ್ಬೇಡ ಕೇಳು ಇಟ್ಟ.
ಯಾಗೇಟ
ಈಗ ನೀನು ಹಿಂಗ ಚಲೋ ತಗೊಳ್ದೆ ಅಂದ್ರ ನಾವು ನಿನ್ನ ದಿವಸ ಬಾ ಅಂತ ಹೇಳ್ತಾವ ಮರ್ಯ. ನಮಗಾರ ನೀ ಪೊಡಪೈ ಸೆಂಟಿಸ್ಕೊಂಡ್ರೆ ಮಗಾನ ಒಬ್ಬನ ಬಿಟ್ರ ಮತ್ತೆ ಯಾರು ಈಕೆ ಮಗಳು ನೀನು ಮಗಾನ ಅಂತ ತಿಳ್ಕೊಂಡ್ಬಿಟ್ಟೆವ್ ನಾವ.
ಹಾರ
ಯಾರಮ್ಮ ಸುಮ್ನೆ ನಮಗೂ ಏ ಈಗ ನಮ್ಮ ಅಕ್ಕ ಹೆಂಗ್ ಮಾತಾಡ್ತಾಳ ಗೊತ್ತೈತಿ? ಆ ತಮ್ಮನ ಒಂದ ಹೊಟ್ಟಿದಾಗ ಹುಟ್ಟಿ ಒಂದ ಹೊಟ್ಯಾಗ ಹುಟ್ಟಿದವ್ರು ನಾವಿಬ್ರು.
ಆಕಿಗೂ ಒಳಗ್ ಸಂಕಟ ಇರ್ತೈತಿ, ಒಳಗ್ ಸಂಕಟ ಬಿಡ ಬಿಡ ಸೋಮಾರ. ನೀ ಮಾಡೋದಕ್ ಮಾಡ್ತಾವಪ್ಪ.
ಆ
ಆಕಿಗೂ ಏನ್ ಆಕಿಗೂ ಮನುಷ್ಯ ಪ್ರೀತಿ ಇಲ್ಲ ನಡಿ ರಗಡ್ ಹೋಗಿ ಕೆರಿತೈತಿ ಆಕಿಗೂ. ಏನ್ ಮಾಡ್ತಿದಿ?
ನನಗೇನ್ ಇವತ್ ಬರ್ಬೇಕಂತ ಇರಾಕಿಲ್ಲ.
ಹಾ ಹಾ
ಎರಡ್ ದಿವ್ಸ ಗೋವಾಕ್ ಹೋಗಿಲ್ಲ, ನನ್ ಹೆಂಡತಿ ಮಕ ನೋಡಿಕಿಲ್ಲ, ಸಮಾಧಾನ ಆಗ್ಲಿಲ್ಲ. ಅದ್ರ ಸಲುವಾಗಿ ಬಂದ್ ಹಿಂದಿಂದ ಹೋಗಿ ಬಂದ್ ನಾವು.
ಈಗ ಗೋವಾಕ್ ಹೋಗಿ ಬಂದೀನಿ. ಹ್ಮ್ ಗೋವಾಕ್ ಹೋಗಿ ಬಂದಿ
ಹ್ಮ್
ಅಲ್ಲ ಅಪ್ಪ,
ಏನ್ರ ತಂದೆ ಅಲ್ಲಿ ಸಮುದ್ರ ಪಾಲತ್ತೆ ಯಾಕ್ಲ್ಯಾ?
ಎಲ್ಲಾ ಸಮುದ್ರ ಪಾಲ ಆತು. ಏ ಹಂಗ ಆತ್ ಬಿಡು.
ಏ ಇರ್ಲಿ ಬಿಡ, ಹೋಗಲ್ ಬಿಡ,
ಅಲ್ಲಪ್ಪ, ನಿನ್ ಹಳೆಯಂದ ನಿನ್ ಮಗಳ ಮೇಲೆ ಎಷ್ಟ್ ಪ್ರೀತಿ ಐತ್ ನೋಡಿ ನಿನ್ ಕಣ್ಣೀರ್ ಬರ್ಬೇಕ್. ಅದನ್ನ ಬಿಟ್ಟು ನಿನ್ನ ಬಾಯಾಗಿನ್ ಬೇಗಳ ಬರ್ತಾವ ಬೇಗಳ.
ಬೆವ್ರು ಬರೋದು ಇರ್ಲಿ ತೋ,
ಆತು. ಈಗ ಅವಾಗ ರಾಖಿ ಕಟ್ಟಕ್ ವ್ಯವಸ್ಥೆ ಮಾಡ್, ರಾಖಿ ಕಟ್ಟು.
ಬ್ಯಾಡ ಬ್ಯಾಡ ಹೋಗ್ಬ್ಯಾಡ್ರಿ ಇವತ್ತೊಂದ್ ಇರ್ಲಿ ಇರ್ಲಿ
ಹೋಗ್ ಬರ್ತೇವ್ ನಾವ್ ಮನೆಗ್.
ಇರ್ಲಿ ಇರ್ಲಿ ಇರ್ಲಿ.
ಇರ್ಲಿ.
ಈ ಬುದ್ಧಿ ಇದ್ರ ನನಗೇನ ಅವ್ರ ಮ್ಯಾಲ ಭೇದ ಭಾವನ ಇಲ್ಲ.
ಈಗ ನಿಮ್ಮ ಅಕ್ಕನು ನಿನಗ ರಾಖಿ ಕಟ್ತಾಳ ಮತ್ತ
ಅವ್ ಏನಾರ ಒಂದ್ ಲಪಡ ಮಾಡ್ತಾನಲ್ಲ, ನನಗ ಬಾಳ ಇದ್ರಾಕತಿ.
ಇಲ್ಲ. ಈ ಸಲ ಅವಂಗೂ ಯಾಕೋ ಬುದ್ಧಿ ಬಂದಂಗ ಐತೆ.
ಹಾ
ಪ್ರತಿ ಹಬ್ಬಕ್ ಬಂದ್ ಬಂದ ಕಾಲ್ಮರಿ ಬಿಡ್ಸ್ಕೊಂಡು ಹೋಗ್ಯಾನ.
ಹಾ
ಆದ್ರೂ ಈ ಸಲ ಮಾತ್ರ ಚಲೋ ಅನ್ಸಾದ ಅನ್ಗಪ್ಪನ.
ಈ ಬುದ್ಧಿ ಇರ್ಲಿ ವಾ, ದೇವ್ರ ಪರಮಾತ್ಮ ಇಂತ ಬುದ್ಧಿ ಹಾಕಲಿ ಅವಾಗ.
ಹ್ಮ್ ಹ್ಮ್ ಮತ್ತ ಹಾಕ್ಲಿ ಅವಾಗ. ಹ್ಮ್ ನಡಿ ನಡಿ. ಇವತ್ತ ಇವ್ರು ಒಂದ್ ಕೆಲಸ ಮಾಡ್ಲಿ, ಏನ್ ಇವತ್ತೇನ್ ಹೋಗುದ್ ಬೇಡ ಏನ.
ಏನೋ ಕ್ಯಾಟ್ ಟೈಮ್ ಅವ ಏನೋ ಆಗಿರ್ತಾವ ಒಮ್ಮೊಮ್ಮೆ.
ಇರ್
ಇವತ್ತ ಶ್ರಾವಣ ಐತಿ, ಏನ್ ತರಾಕಂತೂ ಬರುದಿಲ್ಲ. ಹಾ ಏನ್ ಇದ್ದತ್ ತಿಂದು ಉಂಡು ಹೋಲ್ತೋ ನಾಳೆ. ಹ್ಮ್ ನಡಿ.
ಆಯ್ತ್.
ಇರ್ತವ ನಾವ್ ರಾಖಿ ಕಟ್ಟಿದಾರ, ರಾಖಿ ಕಟ್ಟು.
ಕೊಟ್ಟ ಹೋಗ್ಬಿಡೋಣ.
ಹ್ಮ್ ಹೋರ್ ಹೋರ್ ರಾಖಿ ಕಟ್ಟಾಕೆಲ್ಲ ವ್ಯವಸ್ಥೆ ಮಾಡ್ತೀರಾ?
ಪ್ರತಿ ಸಲ ಹಿಂಗ ಅಸಹ್ಯ ಮಾಡ್ತಾರ ನಮ್. ನಾವ್ ಬೇಗ ಹೋಗ್ಬಿಡೋಣ, ಐದಾರು ಬಸ್ಗೆ ಹೋಗ್ಬಿಡೋಣ.
ಹ್ಮ್ ನಡಿ ನಡಿ.
ರಾಖಿ ಕಟ್ಟವ ಬಡ ಬಡ ರಾಖಿ.
ನಾಟ ಅಲ್ಲಿ ಲೋಡ್ ಮಾಡತ್ತಾರ ಅಂತ ನೋಡಿ ಬರ್ತಾನ.
ಹಾ, ಹೋಯ್ತು.
ನಿನ್ನ ಅವನು ನಿನ್ನ ಒಂದು ಕಡ್ಡಿ ಪೆಟ್ಟಿಗೆ ಆಗ ಮಾಡಿದ ನಿನ್ನ ಒಂದು ದೀಪ ನಿಂದ್ರಸ್ವಾರ್ತೆ ನಿಂದ್ರಸಾಕ ಆಗಬಾರ್ತ ನಿನಗ.
ಅಪ್ಪ ಗಾಳಿ ಐತ್, ನಾನಾರ ಏನ್ ಮಾಡ್ಲಿ?
ಮತ್ತೇನ್ ಗೊತ್ತಾಗೋಲ್ಲ ನಿನ್ನ ಗಾಳಿ ಐತೆ ಅಂತೇಳಿ ಮತ್ತೊಂದು ಗುದ್ದಾಡಿ ಗುದ್ದಾಡಿ ನೋಡಿ ಕಡ್ಡಿ ಪೆಟ್ಟಿಗೆ ಆಗ ಮಾಡಿಟ್ಟಿದ.
ಒಂದ್ ಹಾಡಾಡ್ಲಿ.
ಹಾಡಪ್ಪ ನಿಂದಟ್ ಮುಗಿಸ ಬಿಡು.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಚಂದನ ಹಾಡುಲೆ ಈ ಸಿಚುವೇಶನ್ದಾಗ ಇಂತ ಹಾಡ ಆಡ್ತಾರ, ಚಂದನ ಹಾಡ.
ಹೌದನ ಮಾವ?
ಹ್ಮ್
ಅಣ್ಣ ತಂಗಿಯ ಈ ಬಂದ ಜನುಮ ಜನುಮಗಳ ಅನುಬಂಧ.
ಛೀ ಛೀ, ಸ್ವಲ್ಪ ಲಯವಾಗಿ ಹಾಡುದೆ, ಲಯಬದ್ಧವಾಗಿ ಬಿಟ್ಟು ರಾಗಬದ್ಧವಾಗಿ ಹಾಡಕ್ ಕಲ್ಕೋ.
ಮಾವ ಇನ್ನು ಮುಂದಿನ ವಾರದಿಂದ ಸಂಗೀತ ಸಾಲಿ ಸೇರಾವದನ, ಅಲ್ಲಿ ಕಲ್ಕೊಂಬಂದ ಮುಂದಿನ ವರ್ಷ ಪದ್ಧತಿ ಹಾಡ್ತಾನ.
ಹಾ ಹಾಡ್ ಹಾಡ್.
ಹಾಡ್ ಮಾವ, ನೀವೊಂದ್ ಹಾಡ್ ನೋಡುನು.
ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ.
ಏ ಏ ಮುಳ ಮುಳ ಮುಚ್ಕೋ ಬಾಯ್. ಏನ್ ಹಾಡ
ಏ ಕೊಡ್ಲೇ ನೋಡ್ ರೊಕ್ಕ ಇಟ್ಕೊಂಡ್ ಕೊಡ್ತಾನ. ಹಾ ಅರ್ಥ ಗಿಡ.
ನೂರ್ ರೂಪಾಯಿ ಏನ್ ಏನ್ ಅವಮಾನ ಮಾಡ್ಬೇಕಂತ ಮಾಡಿರಿ ನೀವು?
ಹಾ
ನನ್ ಮುಖಕ್ ನೂರ್ ರೂಪಾಯಿ ಕೊಡತ ನೀವ? ಏನ್ ಲೇ ದುಮ್ಶ ಏನಿದ
ನೂರು ರೂಪಾಯಿ. ಏ ಏನು ನಿನಗ್ ಗೊತ್ತಾಕತ್ತಲ್ಲ ಯಾರಕ್ಕೆ? ನಿಮ್ಮ ಅಕ್ಕಕ್ಕೆ. ಅಕ್ಕಿಗೆ ನೂರು ರೂಪಾಯಿ ಕೊಡ್ತಾರ.
ನೋಡ.
ಹುತ್ತಡಿಸಿಕೊಂಡ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ಟು ಕಳಸ.
ಅಲ್ಲಪ್ಪ, ಯಾಕಂತ ಇಷ್ಟ ಅವಮಾನ ಮಾಡತಿ? ಆ ರಾಖಿ ಕಟ್ಟಾಕ್ ಬಂದೆ ನಾ, ನೂರ್ ರೂಪಾಯಿ ಕೊಡ್ತೀರಿ ನೀವು?
ಎಟ್ ಭಕ್ತಿ ಭಕ್ತಿಲಿ ಎಟ್ ನಿಮ್ಮ ತಮ್ಮ ಕೊಟ್ಟ ನಾಟ್ ತಗೊಂಡು ಹೋಗಾಕಂತ.
ನಿಮ್ದೇನ್ ಎಲ್ಲಾ ಇಷ್ಟ ಆಸ್ತಿ ಏನ ಕೇಳತೇನ?
ಮಾವ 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 ಒಂದೇ ನಿಮಿಷ, ಒಂದ ಸಮಾಧಾನ ಸಮಾಧಾನ ಸಮ ಏ ಒಂದೇ ನಿಮಿಷ ಸಮಾಧಾನ.
ಅಲ್ಲ, ಒಂದ್ ಐದ್ ಸಾವಿರ ಕೊಡೋ ಜಡ ನಿಮ್ಗ? ನೋಡ್ರಿ, ನೂರ್ ರೂಪಾಯಿ ಕೊಟ್ಟಾರ.
ನಾ ಹೇಳು ಮಟ ಕೇಳಿಲ್ಲೇ, ತವ್ರ ಮನಿಗ್ ಬಂದಿದ್ದಿ ರಾಖಿ ಕಟ್ಟಾಕ ಜಗಳ ಮಾಡಕ್ ಹೋಗ್ಬೇಡ. ತವ್ರ ಮನೆಯವ್ರು ಏನೋ ಕೊಟ್ರು ಪ್ರೀತಿಯಿಂದ ತಗೋಬೇಕ ಅದನ್ನ. ಈ ನೂರು ರೂಪಾಯಿ ಕೊಟ್ಟಾರ ಅಂದ್ರ ಸಾವಿರ ರೂಪಾಯಿ ಅಂತ ತಿಳ್ಕೊ ಅದನ್ನ.
ನೂರು ನೋಟ್ ಅನ್ಕೋಬೇಡ, ಹತ್ತು ಸಾವಿರ ನೋಟ್ ಅನ್ಕೋ ಕಡಿಕ್ಬೇಕಾರ.
ಜಗಳ ಮಾಡಕ್ ಹೋಗ್ಬೇಡ, ಅವ್ರು ಏನೋ ಕೊಟ್ರು ಪ್ರೀತಿಯಿಂದ ತಗೊಂಡ್ ಹೋಗೋಣ, ಜಗಳ ಮಾಡೋದ್ ಬೇಡ
ಅಲ್ರಿ, ನೂರ್ ರೂಪಾಯಿ
ನೋಡ ನಿನ್ನ ಸುಮೋಳ, ನಿನ್ನ ಗಂಡಗಿದ್ದಟ್ರ ಬುದ್ಧಿ ಐತಿ ನನಗ ಐತಿ.
ಬೇಡ ಬೇಡ.
ತಮ್ಮ, ನನಗ್ ಈಗ ಸಂತೋಷ ಆತಪ್ಪ. ಅಲ್ಲೋ ನೀ ಇಂತ ಬುದ್ಧಿ ಬಂತು ನಿನಗ, ಎಷ್ಟು ಶಾನೆ ಆಗಿದ್ಯಪ್ಪ ತಮ್ಮ ನೀ. ಮೊದಲ ಈ ಬುದ್ಧಿ ಇದ್ದಿದ್ರ ನಾನು ನಿನ್ ಮೇಲೆ ಯಾಕೆ ಸಿಟ್ಟು ಮಾಡ್ತಿದ್ನಿ? ಆ ಬ್ಯಾಡ ತಮ್ಮ, ನಾನು ಈಗ ನಿನಗ್ ರಾಖಿ ಕಟ್ಟೆತ್ತಿರ್ತೇನೆ ನೋಡ್.
ರಾಖಿ
ನಮ್ಮ ತಮ್ಮನ ಬುದ್ಧಿ ನೋಡ.
ಏ ರಾಖಿ ಕಟ್ಟೆ ಬಿಡು, ನೀನು ಒಂದ್ ಇಪ್ಪತ್ತು ರೂಪಾಯಿ ಕೊಟ್ಟ ಬಿಡು ಅವಂಗ.
ಹಾ
ಏನ?
ಏನ್ ಕೊಟ್ರ ಅಟ್ಟ ಕೊಡ್ರ ಅಟ್ಟ ಸಾಕ
ತಗೋ ನೀ ರಾಖಿ ಐತು ಅಲ್ಲಿ.
ಯಾಕ ಕರ್ಣ ರಾಖಿ ಕಟ್ತೀನಿ ನನಗ
ತಮ್ಮ. ನಾ ರಾಖಿ ಕೊಡ್ತಾನೆ ಯಪ್ಪ ನಿನಗ.
ಖುಷಿ ಆತ್ ನೋಡುವ ಇವತ್ ನನಗ ಖುಷಿ ಆತ್ ನೋಡು.
ಏ ಯಾಕೆ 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 ಏ ಸೋಮಣ್ಣ
ಏ ಯಾಕ್ರಿ?
ಸರಿ ಸರಿ ಸರಿ, ಬೈ ಬೈ ಸರಿ ಸರಿ, ಹಂಗ ಬಾಯ್ಲಿ ಹೇಳ್ರಿ, ಬಾಯ್ಲಿ ಹೇಳ್ರಿ, ಕೈಲಿ ಹೇಳ್ಬಾರ್ದು, ಬಾಯ್ಲಿ ಹೇಳ್ರಿ ನಮಗೆ ಗೊತ್ತಾಕತ್ತ. ಏನ್ ಮಾಡ್ಯಾರ? ತೆಗ್ದು ನೀರ್ ಕುಡಿತ, ನೀರ್ನ ಕೊಂಡೆ ಕ್ಯಾಪ್ನಾರ ಕೊಡ್ಲಿಕ್ಕೆ
ಇರ್ಲಿ ಇರ್ಲಿ, ನಾನೇ ನನಗೆ ಪೀಡ್ಸ್ ಬರತ್ತಲ್ಲ. ನೀ ಇಲ್ಲದ ನನ್ನ ಮಾತಾಡಕ್ ಹೋಗ್ಬಾರ ಮಂಜಪ್ಪನೇ. ನಿನ್ನ ಹಳ್ಯಾರ ವಹಿಸ್ಕೊಂಡ ನಿನ್ನ ಹಳ್ಯಾರ ಒಂದ ಎರಡೋ ಮಾಡೋ ಹಲ್ಕ ಏನ್ ಕೆಲ್ಸ
ಅಲ್ಲ, ಇಲ್ಲ ಇಲ್ಲ ಏನ ಏನಾತ್ರಿ ಹೇಳ.
ಅಲ್ಲ ನಾ ಅವೇನ್ ಮಾಡ್ಯಾನೀಗ?
ಏನ್ ಮೇಡನು
ಅಂತದೇನ್ ಮಾಡ್ಯಾರ ಬಿಡಪ್ಪ ನಮ್ಮ ಮಳ್ಯ.
ಇವತ್ತರ ಬಂದಾರ ಅವ್ರ.
ನೀನು ಸುಮ್ಮ ಏನಾರ ಆರೋಪ ಮಾಡಬೇಡ ಅವ್ನ.
ನೀ ಏ ನಿಮ್ ಹಳ್ಯಾನ ರಗಡ್ ಜಗಳ ನಾ
ಅವ ಸುಮಾರು ಅದಾನ ಇಲ್ಲ ಅಂತ ಹೇಳತ್ತಿಲ್ಲ, ಆದ್ರೆ ಅಂತದೇನ್ ಮಾಡಿಲ್ಲ. ಏನಾಯ್ತು ಹೇಳ ಸಗರತ್ತ ಹೇಳ.
ಅವ್ರ ರಗಡ್ ಜಗಳ ಮಾಡ್ತಾರ, ನನಗೂ ಗೊತ್ತೈತ್ ಖರೆ.
ಹ್ಮ್
ಇವತ್ತರ ಬಂದಾರ ಅವ್ರ ಗೋವಾದಿಂದ. ಏನ
ಹೇಳೇ ಬೇಡ
ಹೇಳಿ ಹೇಳಿ ಹೇಳಿ, ತಡಿ ತಡಿ ಬಾ
ಏನ್ ಹೇಳೋ ಬೇಡ ಅಂತ.
ಸೊಮ್ಮೆ ಹಂಗಾರ. ನಿಮ್ಮ ಹಳ್ಯಾನ ಹಿರಿಯತನ ನಾನ ರಗಡ ಬಗೆಹರಿಸಿದನ್, ನನಗ್ ಬರ್ತೈತಿ ನಿನ್ನ ಹಳ್ಯಾನ ಕತಿ.
ಸರಿ ಸರಿ. ಹ್ಞೂ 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 ಹ್ಞೂ
ನಿನ್ನ ಹಳ್ಯಾ ಏನ್ ಮಾಡ್ಯಾನ ಗೊತ್ತೈತಿ?
ಏನ್ ಮಾಡ್ಯಾರಪ್ಪ ಅಂತದು?
ಏನ್ ಮಾಡ್ಯಾನ ಅಂತ ಗೊತ್ತೈತಿ?
ಹಾ ಹಾ
ಇವ ಅದಾನಲ್ಲ ಇವ,
ಹಾ ಹಾ
ನಾನು ಸೊಸೈಟಿಯಾಗ ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ತೆಗಿಯಾಕ ನಿಂತೀನಿ.
ಹೌದು, ಗೊತ್ತತ್ಲ ನನಗೂ ಅದ
ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ತೆಗಿಯೋದು ನಿನಗೂ ಬರ್ತೈತಿ, ನಿನಗೂ ಜಾಮೀನ್ ಸಹಿ ಮಾಡಾಕ್ ಬಾ ಅಂತ ಹೇಳಿದ್ನ್ಯಾ.
ಗೊತ್ತೈತ್ಲ. ಹಾ ಹೌದು, ಹೇಳಿದ್ದೆ ನಾ ಬರ್ಲಿಲ್ಲ, ಏನೋ ಒಂದ್ ಕೆಲಸ.
ಅವ್ರ ಏನ್ ಹೇಳಿದ್ರು, ಒಂದ್ ಲಕ್ಷ ರೂಪಾಯಿ ಎಫ್ ಡಿ ಇಡು, ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಕೊಡ್ತಾ ಅಂದಿರ.
ಹೌದು, ಅಲ್ಲ ಬ್ಯಾಂಕಿನ ರೂಲ್ಸ್ ಏನು ಇತ್ತ ನನಗೂ ಗೊತ್ತೈತೆ. ಒಂದ್ ಲಕ್ಷ ರೂಪಾಯಿ ನೀ ಕೊಟ್ಟೆ ಅಂತಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ನಿನಗೆ ಲೋನ್ ಮಾಡಿ ಕೊಡ್ತಾ ಒಂದಿದ್ರು, ನನಗೂ ಗೊತ್ತೈತೆ ಮಾತೈತಿ ನಿನಗೂ.
ಬರ್ತಿದ್ದೈತಿ. ಹಾ ಹಾ ಈಗ ಮುಂದಿನ ಹೇಳ್ತ ಕೇಳ. ನಮ್ ಹುಚ್ಚ ಹಡ್ಸಿಗಂಡ ಮಗನ ಕೈಯಾಗ, ನನ್ನ ಮಗ ನನ್ನ ಕುಲಪುತ್ರ ಏಕೈಕ, ಅವನ ಕೈಯಾಗ ಒಂದ್ ಲಕ್ಷ ರೂಪಾಯಿ ಹೋಗ್ಲೇ ಎಫ್ ಡಿ ಇಟ್ಟು ಬಾ, ನಾವೆಲ್ಲ ಮುಂದಿನ ನೋಡ್ಕೋತೇವು ಅಂತ ಹೇಳಿದ್ದಿ.
ಹ್ಮ್ ಅದ ಗೊತ್ತಾತ. ಓ ಗೊತ್ತತ್ ಗೊತ್ತ. ಹೌದ್ ಹೌದ್. ಹ್ಮ್ ಹ್ಮ್
ಆ ಹುಚ್ಚ ಹಡ್ಸಿಗಂಡ್ ಏನ್ ಮಾಡ್ಯಾನ ಗೊತ್ತೈತಿ?
ಹಾ
ಬ್ಯಾಂಕ್ ಹೋಗ್ದಾಗ ನಿನ್ನ ಹಳೆ ಬೆಟ್ಟಿಗ್ಯಾನ, ನಿನ್ನ ಹಳ್ಯಾನ ಕರ್ಕೊಂಡು ಹೋಗ್ಯಾನ.
ಹ್ಮ್ ಹೋಗಿರ್ಬೇಕು. ಏನ್ ದೊಡ್ಡ ಮಾತು, ಇಬ್ರು ಕೂಡಿ ಹೋಗಿ ಬ್ಯಾಂಕ್ ರೊಕ್ಕ ತುಂಬಿ ಬಂದಿರ್ಬೇಕು.
ಬ್ಯಾಂಕ್ ರೊಕ್ಕ ತುಂಬ ಮಂದಿಲ್ಲ ಅವ್ರ. ಎಲ್ಲಿ ಯಾರು ಗೊತ್ತೈತಿ ಅವ್ರ?
ಹಾ ಹಾ
ನಿನ್ನ ಹಳೆಯ ನಾನು ಬದ್ಮಾಸನ ಕರ್ಕೊಂಡ ಗೋವಾ ಕ್ಯಾಸಿನೋಕ್ ಹೋಗಿ ರೊಕ್ಕ ಸೋತ್ ಬಂದಾನ.
ಹಾ ಒಂದ್ ಲಕ್ಷ ರೂಪಾಯಿ ಸೋತ್ ಬಂದಾರ ಕ್ಯಾಶಿನೋದಾಗ.
ಕಣಿ ಕೇಳ, ಕಣಿ ಕೇಳ, ಇಲ್ಲ ಅದ ನಿಮ್ಮ ಹಳೆ ಅಳಿಯ ಇಲ್ಲ ಅದ ಕೇಳ.
ಇಟ್ಟ ಮಟ್ಟ ಇವು ಹೇಳ್ತಲ್ಲ ಖರೆ ಐತಿ,
ಒಂದ್ ಮಾತು ಸುಳ್ಳಿಲ್ಲ ಮಾವ, ಎಲ್ಲ ಕರೇನ. ಆದ್ರ ನೈನ್ ಬೇಕಂತ ಅಂತೇಳಿ ಏನ್ ಮಾಡಿದ್ ಅಲ್ಲ.
ಸೋತಿಲ್ಲ ಇಲ್ಲಿ.
ಅಂದ್ರೆ ಏನೋ ಇವ ಇಪ್ಪತ್ ಲಕ್ಷ ರೂಪಾಯಿ ಲೋನ್ ತೆಗಿಯಾತಿದ್ಲ.
ಹಾ
ನಾನು ಇವನ್ ಮಗ್ ಏನ್ ಹೇಳಿ, ಲೋನ್ ಯಾಕಲೆ ಕ್ಯಾಸಿನೋಕ್ ಹೋಗುನು, ಇಪ್ಪತ್ ಲಕ್ಷ ರೂಪಾಯಿ ಗೆದ್ದು ಅಂದ್ರೆ ಸುಳ್ಳ ಲೋನ್ ಯಾಕೆ ಮಾಡ್ತಿದ್ದಿ ಅಂತ ಹೇಳಿ ಹೇಳಿನಿ. ಅವನ್ ಬಂದ, ಮತ್ತ ಅವ್ನ್ ಬರಾಕ್ ತಿಳಿತಿತ್ತಲೋ ಮಾವ.
ಸಡ್ಸಿಗಂಡ
ನಿನ್ನ ಹಳೆಯ ಮಾಸ್ಟರ್ ಮೈಂಡ್ ಯೂಸ್ ಮಾಡ್ಯಾನ, ಮಾಸ್ಟರ್ ಮೈಂಡ್. ಈಗ ನಾ ಏನ್ ಮಾಡ್ತೇನೆ ಗೊತ್ತೈತಿ?
ಏನ್ ಮಾಡ್ತಿಪ್ಪ?
ನನ್ನ ಮಗನ ಬದ್ಮಾಸನ ಕಾಲ್ ಮುರಿದು ಕೊಲ್ಲೆ ಕಿಲಿ ಹಾಕಿ ಬಂದನ.
ಹ್ಮ್
ಅಲ್ಲ, ಏನ್ ಅವಂಗ ಊರ್ ಬಿಟ್ಟು ಹೋಗಂತ ಹೇಳಿ ನಾ ಎಂಟು ದಿವ್ಸ ಹೋಗಿಲ್ಲ.
ಅಟ್ ಶಾಣೆ ಇಲ್ಲಪ್ಪ ನಿನ್ನ ಶಾಣೆ ಅಲ್ಲವ, ಮತ್ ನಾನು ಅಟ್ ಶಾಣೆ ಅದನ್ನ ಹಿಂಗಾಗಿ ಸಿಕ್ಕ ನನ್ನ ಕೈಯಾಗ. ಈಗ ನಾ ಬಡ ಬಡ ಬೈಲಹೊಂಗಲ್ ಪೊಲೀಸ್ ಸ್ಟೇಷನ್ ಕ ಇಬ್ಬರ ಮ್ಯಾಗ ಕಂಪ್ಲೇಂಟ್ ಕೊಟ್ ಬಿಡವ್. ಬೀಳಿ ಒಂದ್ ಎರಡ್ ಮೂರ್ ತಿಂಗಳವ್ರು ನನ್ನ ಮಗನೂ ಬೀಳಿ, ಚಿಂತಿಲ್ಲ ನನಗ.
ಅಲ್ಲ, ನನ್ ಗಂಡನ್ ಮೇಲೆ ಯಾಕೆ ನಿಮ್ ಮಗನ್ ಮೇಲೆ ಕೊಡೋಗ್ರಿಲ್ಲ? ಅವ್ರೇನ ಬೇಕಂತ ಮಾಡ್ಯಾರು? ನಿಮ್ ಮಗನ್ ಗೊತ್ತಾಗೋಲ್ಲ ಇವ್ರ ಹಿಂದಿಂದ ಹೋಗ್ತಾರಂದ್ರ? ನಾ ಏನ್ ನನ್ ಗಂಡನ್ ಎಲ್ಲೂ ಕಳ್ಸೋಲ್ಲ.
ನೀ ಕಳ್ಸ್ರಿ ಇಟ್ಕೋರ, ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತಾನ, ಅವಾಗ ಸ್ಟೇಷನ್ ಹೇಳುವಂತ ನೀ.
ಏನ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇಲ್ಲ.
ಏ ಬರಿ ಬರಿ ಕಂಪ್ಲೇಂಟ್ ಕೊಡಾಕ್ ಹೋಗ್ಬೇಡಪ್ಪ, ಏನಾರ ಬ್ಯಾರೆ ದಾರಿ ಇದ್ರೆ ಏನಾರ ಮಾಡು.
ಇಲ್ ತಗೋ, ನಿನ್ನ ಮಗಳು ಬಾ ಮಾತಾಡ್ತಾಳ ಸ್ಟೇಷನ್ದಾಗ ಹೇಳಲಿಕ್ಕೆ.
ಏ ನಿನ್ನ ಅವನು ಸುಮ್ ಕುಡ್ರೈತ ಬಂದ ಸೋಮರ್ ಸೋಮರ್ರಿ.
ಅಲ್ಲ ಮತ್ ಇವ್ರು ನನ್ ಗಂಡನ್ ಕರ್ಕೊಂಡ್ ಹೋಗ್ತಾನ.
ಈ ಈ ಒಂದು ದಾರಿ ಏನ್ ಚಲೋದ ಏನ್ ದಾರಿ ಮಾಡುದು ಈಗ ಏನ್ರ ಅಂತ ಹೇಳ್ರಿ ನನಗೆ.
ಏನ್ ಮಾಡ್ತಾರ ನನಗೆ ಗೊತ್ತಿಲ್ಲ, ನೀವ ಏನ್ ಬಗೆಹರಿಸ್ತೀರ ಹರ್ಸ್ರಿ. ಇಟ್ಟಿದ್ರ ನಿಮ್ಮ ಮಳ್ಯಾನ್ ಜಗಳ ನಾ ಬಗೆಹರಿಸ್ತೀನಿ, ಈಗ ನೀನ ಬಗೆಹರಿಸ್ಕೊಡ.
ಈ ಹುಚ್ಚ ಹಡ್ಸ್ಯಾಡ ಬಂದಾಗ ಇನ್ನಪ್ಪ ನಾ
ಅಪ್ಪ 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 ಏನಾರ ಮಾಡ್, ಒಟ್ ನಾ ಅವ್ರ ಕಳ್ಸೋಲ್ ನೋಡ್, ನೀ ಏನಾರ ಮಾಡು ಹೇಳ.
ಈ ಹುಚ್ಚ ಹಡ್ಸ್ಯಾಡ ಬಂದಾಗ ಇನ್ನಪ್ಪ ಇವತ್ತರ ಬೆಳಿಗ್ಗೆ ಇನ್ನಿ ನಾ ಏ ನೋಡ ನೋಡ ನಿನ್ನ ತಮ್ಮನ ನೋಡ ಸಡಗರ ಇದನ್ನ.
ಇದ್ರ ಇದನ್ ಸಡಗರ ಹೆಂಗಾತೆ?
ಅದೆಲ್ಲ ಬಿಡ ಅಪ್ಪ, ಹೇಳ.
ಈಗ ಅದನ್ನೆಲ್ಲ ಬಿಡ್ರಿ, ನೀ ಏನ್ ಒಂದ್ ಲಕ್ಷ ರೂಪಾಯಿ ಕೊಡವ ಕಂಪ್ಲೇಂಟ್ ಕೊಡ್ಲು.
ಅಲ್ಲ ಆ, ಈ- ಅಲ್ಲ ಒಂದ್ ಇದಕ್ಕೊಂದು ನಾನಾ ಐಡಿಯಾ ಹೇಳಿ.
ಒಂದ್ ಲಕ್ಷ ನಾನ ಹೇಳಿ ಸಾಯುನ.
ಅಲ್ಲ ನೋಡ ಸೋಮಣ್ಣ, ಈಗ ಎಡ್ಡು ಕೈ ಸೇರಿರ್ನ ಚಪ್ಪಾಳೆ, ನಿನ್ನ ಮಗ್ಗು ಅದು ಗೊತ್ತಾಗ್ಬೇಕ.
ಹಾ ಹೌದಾ? ಹಾ
ನಾ ಮೋಸ ಮಾಡಿದನಂದ್ರ ಅವಂಗೂ ಒಂದ್ ಸ್ವಲ್ಪ ತಿಳಿಬೇಕಾದ.
ಹಾ
ಈಗ ತಪ್ಪ ನಿನ್ನ ಮಗಂದು ಐತೆ, ನಂದು ಐತೆ.
ಹಾ
ಒಂದ್ ಲಕ್ಷ ರೂಪಾಯಿದಾಗ ಐವತ್ ಸಾವಿರ ರೂಪಾಯಿ ನೀ ತುಂಬು, ಐವತ್ ಸಾವಿರ ರೂಪಾಯಿ ನಮ್ಮ ಮಾವ ತುಂಬ್ತಾನ.
ಹ್ಮ್ ನನಗ ಅದೆಲ್ಲ ಆಗುದಿಲ್ಲ, ಕಂಪ್ಲೇಂಟ್ ಕೊಡ್ತೇನೆ, ಕಂಪ್ಲೇಂಟ್ ಕೊಡ್ತಾನ, ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡೋಣ, ಕಂಪ್ಲೇಂಟ್ ಕೊಡೋಣ, ಕಂಪ್ಲೇಂಟ್ ಕೊಡೋಣ.
ಬೇಡ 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 ಬೇಡ, ಹೇಳ್ ಕೇಳ್ರಿ, ಹಂಗ ಬೇಡ ಅಪ್ಪ, ಕೊಟ್ಟಿಲ್ಲ.
ಈಗ ಈಗ ನೋಡ್ರಿ ಸೋಮಣ್ಣ, ನೀವು ಕಂಪ್ಲೇಂಟ್ ಕೊಟ್ರೆ ನಿಮ್ಮ ಮಗನ ಮುಕ್ಕಳಿ ಮೇಲೆ ಚರ್ಮಾನು ತೆಗಿತಾರ. ಐವತ್ ಸಾವಿರ ನೀನು ಅಲ್ಲಿ ಹೋಗಿ ಹಡ್ಸಬೇಕಾಕತ್ತೆ. ಅದಕ್ಕೆ ಏನೈತಲ್ಲ, ನಾ ಐವತ್ ಸಾವಿರ ಕೊಡ್ತಾನ, ನೀವು ಐವತ್ ಸಾವಿರ ಕೊಟ್ಟು ಬಗೆಹರಿಸು.
ನನಗ ಆಗುಲ್ಪ, ನಾ ಕಂಪ್ಲೇಂಟ್ ಕೊಡೋಣ.
ಆಯ್ತು ಹಂಗಾರ ನೀ ಕಂಪ್ಲೇಂಟ್ ಕೊಟ್ಟ ಯಾವಾರ ಬಗೆಹರಿಸ್ಕೋ ಹೋಗ್ ಬಾ, ಕಂಪ್ಲೇಂಟ್ ಕೊಡ ಹೋಗ್.
ಕೊಡತನ ಕೊಡತೇನ. ಮಂಜಪ್ಪ,
ಹಾ
ನೀ ಹೇಳಿದ್ರಾಗ ಒಟ್ಟು ಅರ್ಥ ಐತಿ.
ಹಾ
ನಮ್ಮ ಹುಡುಗಂದು ಕೈ ಕುಡಿದಾಗಲ್ಲ ಚಪ್ಪಾಳೆ ಆಗಿದ್ದ.
ಹಾ.
ಐವತ್ ಸಾವಿರ ಕೊಡ, ಬಗೆ ಹರ್ಸ್ಕೊಂಡ್ಬಿಡ್ತಾನೆ, ಮತ್ತೇನ್ ಮಾಡೋದು.
ಮಾವ ಇವಾಗ ಮೊದ್ಲೇ ಹೇಳಿನಲ್ಲ ಐವತ್ ಸಾವಿರ ರೂಪಾಯಿ ತಗೋಪ ಅಂತೇಳಿ. ತಪ್ಪ ಇವನ ಮಗುಂದು ಐತೆ, ಐವತ್ ಸಾವಿರ ರೂಪಾಯಿ ತಗೋದ್ಬಿಟ್ಟು ಇಲ್ಲದ ದಿಮಾಕ.